ವೀಕ್ಷಕರೇ, Hikannada ಯೂಟ್ಯೂಬ್ ಚಾನಲ್ಗೆ ಹಾಯ್ ಹಾಯ್. Bagalkote ಜಿಲ್ಲೆಯ mudhoolದಲ್ಲಿ ಮೂವತ್ತಕ್ಕೂ ಅಧಿಕ ಟ್ರ್ಯಾಕ್ಟರ್ ಅಗ್ನಿಗಾಹುತಿ, ನಿಷೇಧಾಜ್ಞೆ ಜಾರಿ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ದರ ನೀಡಬೇಕೆಂದು Bagalkote ಜಿಲ್ಲೆಯ mudhoolದಲ್ಲಿ ನಡೀತಾ ಇರುವ ರೈತರ ಹೋರಾಟ ಹಿಂಸಾತ್ಮಕ ರೂಪಕ್ಕೆ ತಿರುಗಿದೆ. ಪರಿಣಾಮ ಗುರುವಾರ ಐವತ್ತಕ್ಕೂ ಅಧಿಕ ಟ್ರ್ಯಾಕ್ಟರ್ಗಳಿಗೆ ಕಿಡಿಗೇಡಿಗಳು ಬೆಂಕಿ ಇಟ್ಟಿದ್ದಾರೆ. ಕಿಡಿಗೇಡಿಗಳ ಈ ಕೆಲಸದಿಂದಾಗಿ ಕೆಲವು ಬೈಕ್ ಕೂಡ ಹಾನಿಗೊಂಡಿವೆ. ಹಾಗೆ ಕಬ್ಬು ಬೆಳೆಗಾರರ ಬೆಳೆಗೆ ಯಾವುದೇ ಬೆಲೆ ಇಲ್ಲದಂತಾಗಿ ರೈತರು ಕಣ್ಣೀರಿಂದ ಕೈ ತೊಳೆಯುವಂತಾಗಿದೆ. ವಿಷಯ ಏನಂದ್ರೆ, ಕಳೆದ ಹದಿನಾಲ್ಕು ದಿನದಿಂದ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರು ನೀಡಬೇಕಂತ mudhoolದಲ್ಲಿ ರೈತರು ಹೋರಾಟ ನಡೆಸ್ತಾ ಇದ್ರು. ಆದ್ರೆ ಅವರಿಗೆ ಯಾವುದೇ ಪ್ರತಿಸ್ಪಂದನೆ ದೊರಕೋದಿಲ್ಲ. ಹಾಗಾಗಿ ರೈತರು ತಾಳ್ಮೆ ಕಳೆದುಕೊಂಡಿದ್ರು. ಬುಧವಾರ mudhoolದಲ್ಲಿ ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳ ರ್ಯಾಲಿಯನ್ನ ರೈತರು ನಡೆಸಿದ್ರು. ಆದರೂ ಸಕ್ಕರೆ ಕಾರ್ಖಾನೆ ಮಾಲೀಕರ ಯಾವುದೇ ಸ್ಪಂದನೆ ದೊರಕದಿದ್ದಾಗ ರೈತರು ಸಿಟ್ಟಾಗಿದ್ರು. ಇನ್ನು ಗುರುವಾರ mudhool ಸಮೀಪದ ಸೈದಾಪುರದ ಸಮೀರವಾಡಿ ಗೋದಾವರಿ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಸಾಗಿಸಲು ಸಾಲಾಗಿ ಕಬ್ಬು ತುಂಬಿದ ಮುನ್ನೂರಕ್ಕೂ ಅಧಿಕ ಟ್ರ್ಯಾಕ್ಟರ್ಗಳು ನಿಂತಿದ್ದವು. ಓಡೋಡಿ ಬಂದಂಥ ಕಿಡಿಗೇಡಿಗಳು ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳನ್ನು ಉರುಳಿಸಿದ್ದಾರೆ. ಟ್ರ್ಯಾಕ್ಟರ್ಗಳ ಟೈರ್ಗಳಿಗೆ ಬೆಂಕಿ ಇಟ್ಟಿದ್ದಾರೆ. ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿದೆ. ಟ್ರ್ಯಾಕ್ಟರ್ ಚಾಲಕರು ಜೀವ ಭಯದಿಂದ ಓಡಿದ್ದಾರೆ. ಕಿಡಿಗೇಡಿಗಳ ಈ ಕೃತ್ಯದಿಂದಾಗಿ ಐವತ್ತಕ್ಕೂ ಹೆಚ್ಚು ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳು ಬೆಂಕಿಯ ಆಹುತಿಯಾದವು. ರೈತರು ತಾವು ಬೆಳೆದ ಬೆಳೆ ಈ ರೀತಿ ಬೆಂಕಿಗೆ ಆಹುತಿಯಾದದ್ದನ್ನು ನೋಡಿ ಕಣ್ಣೀರಿಟ್ಟಿದ್ದಾರೆ, ಆಕ್ರೋಶಗೊಂಡಿದ್ದಾರೆ. ಪರಿಸ್ಥಿತಿ ಮತ್ತಷ್ಟು ವಿಕೋಪಕ್ಕೆ ತಿರುಗದಂತೆ ನಿಷೇಧಾಜ್ಞೆ ಘೋಷಿಸಲಾಗಿದೆ. ಸಮೀರವಾಡಿ ಸಕ್ಕರೆ ಕಾರ್ಖಾನೆ ಮುಂದೆ ನಿಲ್ಲಿಸಿದ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟವರು ರೈತರಲ್ಲ, ಯಾರೋ ಕಿಡಿಗೇಡಿಗಳು ಇದನ್ನ ಮಾಡಿದ್ದಾರೆ ಅಂತ ಶಿವಾನಂದ ಪಾಟೀಲ ಸಕ್ಕರೆ ಸಚಿವರು ಹೇಳಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘಟನೆಯ ಮಾಹಿತಿಯನ್ನ ಪಡೆದು ಡಿಸಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತನಿಖೆಗೆ ಸೂಚಿಸಿದ್ದಾರೆ.